ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹನ್ನೆರಡನೇ ಶತಮಾನದ ಶರಣರು ಅವರವರ ಕಾಯಕ ವಿಷಯದಲ್ಲಿಯೇ ವಚನಗಳನ್ನು ರಚಿಸುತ್ತಾರೆ. ಇದು ಹೇಗೆ?
ಹನ್ನೆರಡನೇ ಶತಮಾನದಲ್ಲಿ ಶರಣರು ಅವರು ಏನು ಕಾಯಕಗಳನ್ನು ಮಾಡ್ತಾಯಿದ್ರು, ಆ ಕಾಯಕೆಗೆ ಹೊಂದಾಣಿಕೆ ಮಾಡಿಕೊಂಡು ಆ ಕಾಯಕವನ್ನೇ ಒಳಗೊಂಡಂತೆ ಅವರು ವಚನಗಳನ್ನು ರಚಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅನೇಕರು ಎಲ್ಲ ಕಾಯಕ ಕಂಬಾರಿಕೆ ಮಾಡಿದಂಥವ್ರು, ಕುಂಬಾರಿಕೆ ಮಾಡಿದಂಥವ್ರು, ವ್ಯವಸಾಯ ಮಾಡಿದಂಥವ್ರು, ಕಟ್ಟಿಗೆ ಕೆಲಸ ಮಾಡಿದಂಥವ್ರು, ನೇಯ್ಗೆ ಕೆಲಸ ಮಾಡಿದಂಥವ್ರು, ಜೊತೆಗೆ ಮರದ ಕೆಲಸವನ್ನು ಮಾಡ್ತಿದ್ದಂಥವ್ರು, ದೋಣಿ ನಡೆಸ್ತಿದ್ದಂಥವ್ರು, ಹೀಗೆ ಎಲ್ಲ ಸಣ್ಣ ಸಣ್ಣ ಜಾತಿಯ ಕುಲಕಸುಬುದಾರರು ಅವ್ರು ಏನು ಕುಲಕಸುಬುಗಳನ್ನು ಅಥವಾ ಕಾಯಕವನ್ನು ಮಾಡ್ತಾಯಿದ್ರು ಆ ಕಾಯಕಗಳನ್ನೇ ಉದಾಹರಣೆಗಳನ್ನ ಕೊಟ್ಕೊಂಡು ವಚನಗಳನ್ನು ರಚಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲಿ ವೀರ ಗೊಲ್ಲಾಳೇಶ್ವರ, ವೀರ ಗೊಲ್ಲಾಳೇಶ್ವರದ್ದು ಒಂದು ವಚನದ ಸಾಲು ನನಗೆ ನೆನಪು ಬರ್ತಾ ಇದೆ. ಅವರು ಕುರಿ ಕಾಯುವಂತಹ ಕಾಯಕ ಅವರಿಗೆ. ಅವರಲ್ಲಿ ಒಂದಷ್ಟು ಕುರಿಗಳನ್ನು, ಮೇಕೆಗಳನ್ನು ಇಟ್ಕೊಂಡು ಕುರಿ ಮತ್ತು ಮೇಕೆಗಳನ್ನು ಅವರು ಕಾಯ್ದು ಅದರಿಂದ ಪೋಷಣೆ ಮಾಡ್ಕೊ ಉದರ ಪೋಷಣೆ ಮಾಡ್ಕೊಳ್ತಕ್ಕಂಥ ಒಂದು ಕಾಯಕವನ್ನು ಅವರು ಮಾಡ್ತಾಯಿದ್ರು. ಆವಾಗ ಕುರಿಗಳನ್ನು ಬಹಳ ವಿಶೇಷವಾಗಿ ಸಾಕ್ತಾಯಿದ್ರು. ಕುರಿಗಳ ಮೇಲೆ ಇರ್ತಕ್ಕಂಥ ಉಣ್ಣೆ ಅಂತ ಏನು ಹೇಳ್ತೀವಿ, ಆ ಉಣ್ಣೆಯಿಂದ ಆವಾಗ ಬಟ್ಟೆಗಳನ್ನು ತಯಾರು ಮಾಡ್ತಾಯಿದ್ರು, ಕಂಬಳಿಗಳನ್ನು ತಯಾರು ಮಾಡ್ತಾಯಿದ್ರು, ಹೊದಿಕೆಗಳನ್ನು ತಯಾರು ಮಾಡ್ತಾಯಿದ್ರು. ಅದಕ್ಕೋಸ್ಕರ ವಿಶೇಷವಾಗಿ ಕುರಿಗಳನ್ನು, ಮೇಕೆಗಳನ್ನು ಮೇಕೆನ ಹಾಲಿಗೋಸ್ಕರ ಸಾಕ್ತಾಯಿದ್ರು. ಅಂತಹ ಒಂದು ಕಾಯಕ ಮಾಡ್ತಿದ್ದಂಥ ಕುರುಬ ಗೊಲ್ಲಾಳೇಶರು ಅವರ ಒಂದು ವಚನದಲ್ಲಿ ಹೇಳ್ತಾರೆ, ಹೋತನ ಕೊಯ್ದು ಕುರಿಯನು ಕುರಿಯ ಚರ್ಮವನ್ನು ಸುಲಿದು ಮರಿಯ ಕೊರಳನ್ನು ಒತ್ತಿ ಕಾವಲ ಕುನ್ನಿಯ ಕೊಂದು, ಹೀಗೆ ಹೇಳ್ಕೊಂಡು ಹೋಗ್ತಾರೆ. ಅಂತಂದರೆ ಒಂದು ಕುರಿ, ಆ ಕುರಿಯನ್ನು ಹಿಡಿದು ಅದರ ಚರ್ಮವನ್ನು ಸುಲಿದು ಮರಿಯ ಕೊರಳನ್ನು ಒತ್ತಿ ಕಾವಲ ಕುನ್ನಿಯ ಕೊಂದು, ಹೀಗೆ ಮಾಡೋದಲ್ಲದೆ ನಮಗೆ ದೇವರು ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಅಹಂಕಾರ ಅಥವಾ ಅಜ್ಞಾನ ಅಂತಕ್ಕಂಥ ಆ ಕುರಿ ಚರ್ಮವನ್ನು ಸುಲಿಬೇಕು. ಈಗ ನಾವು ಕುರಿಗಳು, ನಮ್ಮಲ್ಲಿ ಅಜ್ಞಾನ, ಅಂಧಕಾರ ಎಲ್ಲವೂ ಕೂಡ, ಅಹಂಕಾರ ಎಲ್ಲವೂ ಕೂಡ ತುಂಬಿಕೊಂಡಿದೆ. ಆ ಚರ್ಮವನ್ನು ನಾವು ಸುಲಿಬೇಕು. ಮರಿಯ ಕೊರಳನ್ನು ಒತ್ತಿ ಅಂತಂದರೆ ಒಳಗಡೆ ಇರ್ತಕ್ಕಂಥ ಆತ್ಮಜ್ಞಾನ, ಆ ಆತ್ಮಜ್ಞಾನದನ್ನು ಅರಿವನ್ನು ನಾವು ಪಡ್ಕೊಳ್ಬೇಕು. ಕಾವಲ ಕುನ್ನಿಯ ಕೊಂದು ಅಂತಂದರೆ ನಮಗೆ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು, ಅಸೂಯೆ, ದುಷ್ಟತನ, ಅಹಂಕಾರಗಳು, ರೋಷ, ವೇಷ, ಅಸೂಯೆ ಇವೆಲ್ಲವೂ ತುಂಬಿಕೊಂಡಿದ್ದಾವಲ್ಲ, ಅವೆಲ್ಲವೂ ಕೂಡ ನಮ್ಮನ್ನು ಕೊಲ್ತಾ ಇದ್ದಾವಲ್ಲ, ಆ ಕುನ್ನಿಗಳನ್ನೆಲ್ಲ ನಾವು ಕೊಲ್ಲಬೇಕು. ಕೊಂದ ನಂತರ ನಾವು ಆ ಪರಮಾತ್ಮನ ಕಡೆ ಹೋಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಆ ಕುರಿಯ ಒಂದು ಉದಾಹರಣೆ ಕೊಟ್ಕೊಂಡೆ ನಿನ್ನೆ ಅವರು ವಚನಗಳನ್ನು ರಚನೆ ಮಾಡ್ತಾರೆ. ಹಾಗೆ ಎಲ್ಲ ಕಾಯಕ ಶರಣರು ಸಹ ಅವರವರು ಕಾಯಕ ಮಾಡುವಂತಹ ವಿಷಯದಲ್ಲೇ ಅವರು ಉದಾಹರಣೆಗಳನ್ನ ಕೊಟ್ಕೊಂಡು ವಚನಗಳನ್ನ ಬರೀತಾರೆ.
ಮನೆಗಳಲ್ಲಿ ಸಾವಾದಾಗ ಶೋಕಿಸಬಾರದು ಎನ್ನುತ್ತಾರೆ, ಇದು ಹೇಗೆ?
ಮನೆಗಳಲ್ಲಿ ಸಾವಾದಾಗ ಶೋಕಿಸಬಾರದು ಅಂಥೇಳಿ ನಮ್ಮ ಶರಣರು ಹೇಳ್ತಾರೆ. ಆದರೆ ಶೋಕ ಮಾಡೋದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಇವತ್ತಿನ ದಿನದಲ್ಲಿ. ಶೋಕ ಮಾಡೋದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ತಮಿಳುನಾಡಲ್ಲಿ ಸತ್ತೋವರಿಗೆ ಅಳೋದಕ್ಕೆ ಅಂತ ಒಂದು ಗ್ಯಾಂಗ್ ಐತೆ. ಅವರು ದುಡ್ಡು ಕೊಟ್ಟು ವಿಶೇಷವಾಗಿ ಕರೆಸ್ತಾರೆ. ಯಾರೋ ಒಂದು ಬೇಕಾದಂಥ ವ್ಯಕ್ತಿ ಸಮಾಜಕ್ಕೆ ಅಂತಂದರೆ ಅವನನ್ನು ಹಾಡಿ ಹೊಗಳಿಕೊಂಡು ಅಳೋದ್ರ ಮುಖಾಂತರ ಅವನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂಥ ಭಾವ. ಹೀಗಾಗಿ ಒಂದು ಟೀಮನ್ನೇ ಕರೆಸ್ತಾರೆ ಅವರು. ಇವ್ರು ಈ ಟೀಮ್ ತುಂಬ ಚೆನ್ನಾಗಿ ಅಳುತ್ತೆ, ಆ ಟೀಮ್ ಚೆನ್ನಾಗಿ ಅಳುತ್ತೆ, ಅವರನ್ನು ಕರೆಸ್ಬೇಕು, ಇವ್ರನ್ನ ಕರೆಸ್ಬೇಕು, ಇವ್ರಿಗೆ ಅಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಂತ ಹೇಳ್ಕೊಂಡು ಆ ಅಳುವಂತಹ ಟೀಮನ್ನೇ ಕರೆಸಿ ಅಳುವಂಥದ್ದನ್ನು, ಹೆಣದ ಮುಂದೆ ಕೂತ್ಕೊಂಡು ಅಳುವಂಥದ್ದನ್ನು ನಾವು ನೋಡ್ತೀವಿ. ನೋಡಿ, ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಯಾರೊಬ್ಬರು ಸತ್ತರೆ ನಾವು ಕಣ್ಣಲ್ಲಿ ನೀರು ಹಾಕಬಾರ್ದು. ಯಾಕೆ ಅಂತಂದರೆ ನಾವು ಪರ್ಮನೆಂಟಾಗಿ ಈ ಭೂಮಿಯ ಮೇಲೆ ಇರಲಿಕ್ಕೆ ಬಂದಂಥವ್ರಲ್ಲ. ನಾವು ಈ ಭೂಮಿಯಲ್ಲಿ ಬಂದಿದ್ದು ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ, ಈ ಹುಟ್ಟು ಸಾವುಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಕಡೆ ಹೋಗಲಿಕ್ಕೆ. ಇವತ್ತು ಒಬ್ಬ ಪರಮಾತ್ಮನ ಕಡೆ ಹೋಗ್ತಾ ಇದ್ದಾನೆ ಅಂತಂತಂದರೆ ಅವನು ಈ ಭವರೋಗದಿಂದ ಬಿಡುಗಡೆ ಹೊಂದಿ ಈ ಭೂಮಿಯಿಂದ ಅವನು ಪರಮಾತ್ಮನ ಕಡೆ, ಅಂದರೆ ಸ್ವರ್ಗದ ಕಡೆ, ಆ ಕೈಲಾಸದ ಕಡೆ, ಆ ಪರಂಧಾಮದ ಕಡೆ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾವು ಖುಷಿ ಪಡಬೇಕೇ ಹೊರತು ಅಳೋದೇನಕ್ಕೆ ಅನ್ನೋ ಪ್ರಶ್ನೆ ನಮ್ಮ ಶರಣರದು. ಇದೊಂದು ಜೈಲು, ಈ ಭೂಮಿ ಅಂತಕ್ಕಂಥದ್ದೇ ಒಂದು ಜೈಲು. ಈಗ ಜೈಲಲ್ಲಿ ನಾವೆಲ್ಲ ಕೈದಿಗಳಾಗಿದ್ದೀವಿ. ಯಾರೋ ಒಬ್ಬ ಕೈದಿ ಬಿಡುಗಡೆ ಆಗ್ತಾನೆ ಅಂತಂದರೆ ನಾವು ಅವನಿಗೆ ಸೆಂಡ್ ಆಫ್ ಕೊಡಬೇಕೇ ಹೊರತು, ಅಯ್ಯೋ ನೀನು ಬಿಟ್ಟು ಹೋಗ್ಬೇಡ, ನಾವು ನೀವು ಇಷ್ಟು ದಿನ ಜೈಲಲ್ಲಿದ್ವಿ, ನೀನು ಹೋಗ್ಬಿಟ್ರೆ ನಮಗೆ ಬೇಜಾರಾಗ್ಬಿಡ್ತದೆ, ಅಥವಾ ನಿನ್ನಿಂದ ನನಗೇನೋ ಅನುಕೂಲ ಆಗಬೇಕಾಗುತ್ತೆ, ನೀನು ಹೋಗ್ತಾ ಇದೀಯಾ ಅಂತ ಹತ್ತರೆ ಅದರಲ್ಲೇನಾದ್ರು ಅರ್ಥ ಇದೆಯಾ? ಹಾಗೆ ಯಾರು ಸಾವನ್ನು ಸಮೀಪಿಸ್ತಾರೆ ಅಥವಾ ಸಾಯ್ತಾರೆ ಅವರನ್ನು ನಾವು ವಿಶೇಷವಾಗಿ ಆ ದೇವರಿಗೆ ಪ್ರಾರ್ಥಿಸಿ, ಹೇ ಪರಮಾತ್ಮ, ಇವನು ಇವತ್ತು ನಿನ್ನ ಬಳಿ ಬರ್ತಾ ಇದ್ದಾನೆ, ನೀನು ಇವನ್ನ ಕರ್ಕೋ, ಇವನೇನೇ ತಪ್ಪು ಮಾಡಿದ್ರೂ ಕೂಡ ಮನ್ನಿಸಿ, ಅವನು ತಿಳಿದು ತಿಳಿದೆಯೋ ನೂರಾರು ತಪ್ಪುಗಳನ್ನು ಮಾಡಿರ್ತಾನೆ, ಅಂಥ ತಪ್ಪುಗಳನ್ನೆಲ್ಲ ಮನ್ನಿಸಿ ನಿನ್ನ ಹೊಟ್ಟೆಲಿ ಹಾಕ್ಕೊಂಡು ನೀನು ಇವನಿಗೆ ನಿನ್ನ ಸಮೀಪ ಕರ್ಕೊಳ್ಳಪ್ಪ, ಇವನಿಗೆ ಸ್ವರ್ಗ ಕೊಡಪ್ಪ ಅಂಥೇಳಿ ಸಾಮೂಹಿಕವಾಗಿ ಎಲ್ಲರೂ ಸೇರಿಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಬೇಕೇ ಹೊರತು ಅಳಕೂಡ್ದು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಕಟ್ಟಪ್ಪಣೆ ಮಾಡ್ತಾರೆ.
ಸತ್ತವರಿಗೆ ಪಟಾಕಿ ಹೊಡೆಯುತ್ತಾರೆ, ಇದು ಸರಿನಾ?
ಸತ್ತವರಿಗೆ ಪಟಾಕಿ ಹೊಡೆಯೋದು ಒಂದು ರೀತಿ ಮೂಢನಂಬಿಕೆ, ನಮ್ಮ ಒಂದು ಅಜ್ಞಾನ. ಸತ್ತ ಹೆಣಕ್ಕೆ ಪಟಾಕಿ ಹೊಡೆದು ಸದ್ದು ಮಾಡಿದ್ರೆ ಏನು ಪ್ರಯೋಜನ? ಅವರು ಆ ಸತ್ತಂಥ ವ್ಯಕ್ತಿ ಬದುಕಿರುವಾಗ ಸದ್ದು ಮಾಡಬೇಕು. ಅವರ ಸದ್ಗುಣಗಳಿಂದಲೋ ಅಥವಾ ಮಹತ್ ಕಾರ್ಯಗಳಿಂದಲೋ ಅಥವಾ ಜಗತ್ತೇ ಮೆಚ್ಚುವಂಥ ಏನೋ ಒಂದು ಕಾರ್ಯಗಳನ್ನು ಮಾಡಿ, ಸಾಧನೆಗಳನ್ನು ಮಾಡಿ ಅವರ ಸಮಾಜದ ಅಥವಾ ಆ ದೇಶ, ಕೋಶ, ಸಾಮ್ರಾಜ್ಯ ಅಥವಾ ಆ ಪರಿಸರದಲ್ಲಿ ಅವ್ರಿಗೊಂದು ವಿಶೇಷವಾದಂತಹ ಸದ್ದನ್ನು ಮಾಡಿ, ಅವರ ಗುರುತನ್ನು ಮಾಡಿ, ಒಂದು ಹೆಸರನ್ನು ತಕ್ಕೊಂಡು, ಕೀರ್ತಿಯನ್ನು ತಕ್ಕೊಂಡು ಹೋಗಬೇಕೇ ಹೊರತು ಅವ್ರು ಸತ್ತೋಗಿದ್ದಾರೆ ಅಂತ ಹೇಳಿಬಿಟ್ಟು ನಾವು ಪಟಾಕಿ ಹೊಡೆದು ಸದ್ದು ಮಾಡಿದ್ರೆ ವಾಯು ಮಾಲಿನ್ಯ ಉಂಟಾಗುತ್ತೆ ಹೊರತು ಬೇರೆ ಏನೇನು ಆಗೋದಿಲ್ಲ. ಅದೇ ಹೇಳ್ತಾರೆ ನೋಡಿ, ಹೆಣ ಶೃಂಗಾರ ಬಲ್ಲದೆ ಊರು ಉಪಕಾರ ಬಲ್ಲದೆ ಅಂಥೇಳಿ. ಸತ್ತೆಣಕ್ಕೆ ಶೃಂಗಾರ ಮಾಡಿದ್ರೆ ಅದು ನಮ್ಮ ಅಜ್ಞಾನ. ಪಟಾಕಿ ಹೊಡೆಯೋದಂತೂ ಇನ್ನೂ ದೊಡ್ಡ ಅಜ್ಞಾನ.
ಸತ್ತವರಿಗೆ ತಮಟೆ ಬಾರಿಸುತ್ತಾರೆ, ಇದು ಸರಿನಾ?
ಸತ್ತವರಿಗೆ ತಮಟೆ ಬಾರಿಸಬಾರ್ದು ಅಂತ ಹೇಳಿ ಅನೇಕ ವಚನಗಳಲ್ಲಿ ನಮ್ಮ ಶರಣರು ಹೇಳ್ತಾರೆ. ಅದು ಒಂದು ಮೌನವಾಗಿ ಪ್ರಾರ್ಥನೆ ಮಾಡುವಂತಹ ಸಂದರ್ಭ. ಅದು ಆತ್ಮ ಮತ್ತು ಪರಮಾತ್ಮನ ಸಂಬಂಧ. ಈ ಒಂದು ಒಂದು ಆತ್ಮ ಈಗ ಶರೀರವನ್ನು ಬಿಟ್ಟು ಪರಮಾತ್ಮನ ಕಡೆ ಹೋಗ್ತಾ ಐತೆ ಅಂತಂದರೆ ಅಂದು ಆತ್ಮಭಾಷೆ. ಆತ್ಮಭಾಷೆ ಅಂತಂದರೆ ಪ್ರಾರ್ಥನೆ. ಆ ಪ್ರಾರ್ಥನೆಯಿಂದ ನಾವು ಪರಮಾತ್ಮನನ್ನು ಧ್ಯಾನಿಸುವಂತಹ ಸಂದರ್ಭದಲ್ಲಿ ಅವನು ಯಾರನ್ನೋ ಕರ್ಕೊಂಡು ಬಂದು ಅವನು ತಮಟೆ ಹೊಡಿಯೋಕ್ಕೆ ಬಿಡ್ತೀವಿ. ಅವನು ಸುಮ್ಮನೆ ತಮಟೆ ಹೊಡೆಯಲ್ಲ, ಅವನೊಂದಿಷ್ಟು ಏನಾರ ಹಾಕ್ಕೊಂಡಿದ್ರೇ ಅವನು ತಮಟೆ ಹೊಡಿಯೋಕ್ಕಾಗೋದು. ಅವನು ಕುಡಿದು ಆ ವಿಚಿತ್ರವಾಗಿ ಅವನು ತಮಟೆ ಹೊಡಿತಾ ಇದ್ದರೆ ಆ ತಮಟೆಗೆ ಇನ್ಯಾರೋ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಬರ್ತಾರೆ, ಹಾಕ್ಕೊಂಬಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನೂ ನೋಡಿದಾಗ ನಮ್ಮ ಈ ಭಾರತೀಯ ಸಮಾಜದಲ್ಲಿ ಎಷ್ಟು ಅಜ್ಞಾನ ಇದೆ ಅಂತಂದರೆ, ಈ ಜಗತ್ತಿನಲ್ಲಿ ಎಲ್ಲರೂ ಸಾಯ್ತಾರೆ, ಯಾರೂ ಸಾಯದೇ ಇರೋಲ್ಲ. ಎಲ್ಲೂ ಕೂಡ ಇಡೀ ಜಗತ್ತಲ್ಲಿ ಎಲ್ಲೂ ಕೂಡ ಈ ತಮಟೆಗಳನ್ನ ಹೊಡೆಯೋದು, ಹಲಗೆ ಬಾರಿಸೋದು, ಪಟಾಕಿ ಹೊಡೆಯೋದು, ಇವ್ಯಾವ ವಿಚಿತ್ರ ಆಚರಣೆಗಳು ಎಲ್ಲೂ ಇಲ್ಲ. ನಮ್ಮಲ್ಲೇ ಇರ್ತಕ್ಕಂಥ ಈ ಕೆಟ್ಟ ಆಚರಣೆಗಳು ಇದೆಯಲ್ಲ, ಇದೊಂದು ರೀತಿ ಅಸಹ್ಯವನ್ನು ಉಂಟು ಮಾಡ್ತವೆ. ಅವತ್ತು ಮೌನವಾಗಿ ಮೌನ ಧ್ಯಾನ, ಮೌನ ಪೂಜೆ, ಮೌನವಾಗಿ ಪರಮಾತ್ಮನನ್ನು ನಾವೆಲ್ಲರೂ ಪ ಪರಿಪರಿಯಾಗಿ ಭಿನ್ನವಿಸ್ಕೊಳ್ಬೇಕು. ಇವನಿಗೆ ಸ್ವರ್ಗ ಕೊಡು, ಇವನಿಗೆ ಸ್ವರ್ಗ ಕೊಡು, ಇವನಿಗೆ ಸ್ವರ್ಗ ಕೊಡು ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ವಿಪರೀತವಾದಂತಹ ಸೌಂಡ್ ಮಾಡಿ, ಜೊತೆಗೆ ಆ ಸೌಂಡ್ ಜೊತೆ ಜೊತೆಗೆ ಒಂದು ವಿಮಾನವನ್ನು ಮಾಡ್ತಾರೆ. ಅದನ್ನು ತೊಗೊಂಡೋಗ್ಲಿಕ್ಕೆ ಅಲಂಕಾರಿತವಾದಂಥ ಮಂಟಪವನ್ನು ಮಾಡ್ತಾರೆ. ಆ ಮಂಟಪಕ್ಕೆ ಎಷ್ಟೋ ದುಡ್ಡನ್ನು ಖರ್ಚು ಮಾಡ್ತಾರೆ, ಅಲಂಕಾರ ಮಾಡ್ತಾರೆ. ಇವೆಲ್ಲವನ್ನು ಕೂಡ ನಮ್ಮ ಶರಣರು ಒಪ್ಪೋದಿಲ್ಲ. ಹೀಗಾಗಿ ತಮಟೆ ಹೊಡೆಯೋದಾಗಲಿ, ಹೆಣಕ್ಕೆ ಶೃಂಗಾರ ಮಾಡಿ ದೊಡ್ಡ ದೊಡ್ಡ ವಿಮಾನಗಳನ್ನು ಕಟ್ಟಿಸಿ ಅದಕ್ಕೆ ದುಡ್ಡನ್ನು ಖರ್ಚು ಮಾಡೋದಾಗಲಿ ನಮ್ಮ ಶರಣರು ಸುದ್ದರಾಮ ಒಪ್ಪೋದಿಲ್ಲ.
ಸತ್ತವರನ್ನು ಊಳಬೇಕಾ, ಸುಡಬೇಕಾ? ಈ ಬಗ್ಗೆ ಶರಣರ ಅಭಿಪ್ರಾಯವೇನು?
ಸತ್ತವರನ್ನು ಹೂಳಬೇಕಾ ಸುಡಬೇಕಾ ಅನ್ನುವಂಥ ವಿಚಾರದಲ್ಲಿ ನಮ್ಮ ಶರಣರು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರೇ ಸತ್ರೂ ಕೂಡ ಈ ಭೂಮಿಯಲ್ಲಿ ನಾವು ಹೂಳಬೇಕು. ಹೂಳೋದ್ರಿಂದ ಏನಾಗುತ್ತೆ ಅಂತಂದರೆ ಅವನಲ್ಲಿ ಏನೇ ರೋಗ ರುಜಿನಗಳಿದ್ರೂ ಸಹ ಭೂಮಿಯಲ್ಲಿ ಅದು ವಿಲೀನ ಆಗಿಬಿಡ್ತದೆ ಒಂದು. ಎರಡನೇದಾಗಿ ಖರ್ಚು ಕಡಿಮೆ, ಖರ್ಚು ಕಡಿಮೆ ಎಲ್ಲ ಜನಸಾಮಾನ್ಯರಿಗೂ ಕೂಡ ಹೂಳುವುದರಿಂದ ಖರ್ಚು ಕಡಿಮೆ ಆಗುತ್ತೆ. ಜೊತೆಗೆ ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಭೂಮಿಯಿಂದ, ಈ ಭೂಮಿ ತತ್ವದಿಂದ ಆಗಿರ್ತಕ್ಕಂಥ ಶರೀರ ಇದು. ಈ ಭೂಮಿ ತತ್ವದಿಂದ ಆಗಿರ್ತಕ್ಕಂಥ ಈ ಶರೀರ ನಾವು ಭೂಮಿಗೆ ಕೊಡೋದ್ರಿಂದ ಅದು ಪ್ರಕೃತಿ ಪ್ರಕಾರವಾಗಿ, ಪ್ರಕೃತಿ ದತ್ತವಾಗಿ ಇದು ಒಳ್ಳೆಯ ವಿಚಾರವಾಗಿರ್ತದೆ. ಆದ್ದರಿಂದ ನಾವು ಸತ್ತಂಥ ಯಾವುದೇ ವ್ಯಕ್ತಿಯನ್ನು ಹೂಳುವುದು ಸರಿಯಾದ ಕ್ರಮ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ವಚನಗಳಲ್ಲಿ ಹೇಳ್ತಾರೆ.
ಸತ್ತವರನ್ನು ಹೂಳಲು ಉಪ್ಪು ಹಾಕುತ್ತಾರೆ, ಇದು ಸರಿನಾ?
ನೋಡಿ, ಸತ್ತವರನ್ನು ಹೂಳುವಾಗ ಉಪ್ಪನ್ನು ಹಾಕ್ತಾರೆ. ಇದೆಂತಹ ವಿಚಿತ್ರ ಅಂತಂತಂದರೆ ಇದು ಹೇಳ್ಕೊಳ್ಳಿಕ್ಕೆ ಅಷ್ಟು ವಿಚಿತ್ರವಾಗಿದೆ. ಯಾಕೆ ಇವರು ಉಪ್ಪಾಕ್ತಾರೆ ಅಂತಕ್ಕಂಥದ್ದು ಯಾರಿಗೆ ಕೇಳಿ ಯಾರ್ಯಾರಿಗೂ ಕೂಡ ಗೊತ್ತಿಲ್ಲ. ಇಲ್ಲ, ಅದು ಹೆಣ ಕೆಡಬಾರ್ದು ಅಂತ ಹಾಕ್ತಾರೆ. ಹೆಣ ಕೆಡಬಾರ್ದು ಅಂದರೆ ಎಷ್ಟು ದಿನ ಇರುತ್ತೆ, ಎಷ್ಟು ದಿನ ಇರ್ತದೆ? ಇರ್ಲಿಕ್ಕೆ ಸಾಧ್ಯ ಇಲ್ಲ. ಭೂಮಿ ಮೇಲೆ ಒಂದು ಕಬ್ಬಣ ಬಿಸಾಕಿದ್ರೆ ನೋಡ್ತಾ ನೋಡ್ತಾ ಇದ್ದಂಗೆ ಆ ಕಬ್ಬಣ ತುಕ್ಕಿಡಿದು ಅದು ಮಣ್ಣೊಳಗೆ ಸೇರ್ಕೊಳ್ಳೋಕೆ ಶುರುವಾಗುತ್ತೆ ಅಂತಂದಾಗ ಏನು ಕಬ್ಬಣದಷ್ಟು ಗಟ್ಟಿ ಇದೆಯಾ ನಮ್ಮ ಶರೀರ? ಇಲ್ಲ ಇಲ್ಲ, ಅದು ಆ ಮಣ್ಣಿಗೆ ಸೇರಿಬಿಡಬೇಕು. ಈ ಶರೀರ ಮಣ್ಣಿಗೆ ಸೇರಿಬಿಡಬೇಕು. ಉಪ್ಪು ಹಾಕಬಾರ್ದು. ಉಪ್ಪು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಬೇಗ ಈ ಶರೀರ ಮಣ್ಣೊಳಗಡೆ ಸೇರ್ಕೊಳ್ಳಲ್ಲ. ಆ ಉಪ್ಪಿನ ವಾಸನೆ ಇರ್ತದಲ್ಲ, ಆ ಉಪ್ಪಿನ ವಾಸನೆಗೆ ಗೆದ್ದಲು ಹುಳ ಆ ಹೆಣದ ಹತ್ರ ಬರೋದಿಲ್ಲ. ಹೀಗಾಗಿ ಅದು ಕೊಳೆತು ನಾರಿ ಹುಳ ಬಿದ್ದು ಹುಳ ಬಿದ್ದು ಅದೆಲ್ಲ ಉಪ್ಪಿನ ಅಂಶ ಹೋದ ಮೇಲೆ ಆಮೇಲೆ ಗೆದ್ದಲು ಹುಳ ಬಂದು ಭೂಮಿಗೆ ಸೇರಿಸುತ್ತೆ. ನೋಡಿರಿ, ಸತ್ತು ನಾರಿ ಹುಳ ಬಿದ್ದು ಹೋದ ಮೇಲೆ ಆ ಉಪ್ಪಿನ ಅಂಶ ಎಲ್ಲ ಹೋದ ಮೇಲೆ ಆ ಗೆದ್ದಲು ಹುಳ ಬಂದು ಭೂಮಿಗೆ ಸೇರಿಸುತ್ತೆ. ಅದಕ್ಕೋಸ್ಕರನೇ ಬೇರೆ ಧರ್ಮದವರು ಬೇರೆ ಧರ್ಮದವರು ಏನು ಮಾಡ್ತಾರೆ ಅಂತಂತಂದರೆ ಯಾವ ಒಂದು ಆ ಹೆಣವನ್ನು ಬಹಳ ಶುದ್ಧವಾಗಿ ತೊಳೆದು ಸ್ನಾನ ಮಾಡಿಸಿ ಅದಕ್ಕೆ ಒಂದು ಒಳ್ಳೆಯ ವಸ್ತ್ರವನ್ನು ಧರಿಸಿ ಏನು ಮಾಡ್ತಾರೆ, ಮಣ್ಣಲ್ಲಿ ಇಟ್ಟು ಅದರ ಮೇಲೆ ಒಂದು ಆ ಹೆಣದ ಮೇಲೆ ಒಂದು ಮರದ ಹಲಿಗೆಯನ್ನು ಮರದ ಹಲಿಗೆಯನ್ನು ಇಡ್ತಾರೆ. ಯಾಕೆ ಅಂತಂದರೆ ಆ ಮರದ ಹಲಿಗೆಯ ವಾಸನೆಗೆ ಬೇಗ ಗೆದ್ದಲು ಹುಳ ಬಂದು ನಮ್ಮ ಶರೀರವನ್ನು ಬೇಗ ಭೂಮಿಗೆ ಬೆರೆಸ್ಬಿಡ್ತದೆ. ಇನ್ನು ಕೆ ಇನ್ನೊಂದು ಇನ್ನೂ ಕೆಲವು ಸಮಾಜದಲ್ಲಿ ಏನು ಮಾಡ್ತಾರೆ ಅಂತಂದರೆ ಮರದ ಪೆಟ್ಟಿಗೆ ಮಾಡ್ತಾರೆ. ಆ ಮರದ ಪೆಟ್ಟಿಗೆಯಲ್ಲಿ ಶವವನ್ನು ಇಟ್ಟು ಭೂಮಿಲಿ ಇಡೋದ್ರಿಂದ ಆ ಮರದ ವಾಸನೆಗೆ ಗೆದ್ದಲುಳ ಬಂದು ಬೇಗ ಆ ಶರೀರವನ್ನು ಮಣ್ಣಿಗೆ ಬೆರೆಸ್ಬಿಡ್ತದೆ. ಇದು ವೈಜ್ಞಾನಿಕವಾದಂಥದ್ದು. ಉಪ್ಪು ಹಾಕೋದು ಅವೈಜ್ಞಾನಿಕ ಮೂಢನಂಬಿಕೆ. ಆದ್ದರಿಂದ ಸತ್ತ ಹೆಣಕ್ಕೆ ಯಾರು ಉಪ್ಪು ಹಾಕಬಾರ್ದು. ಹಸಿ ಬಾಳೆ ಎಲೆಗಳು ಹಾಕ್ತಾರೆ, ಬಾಳೆ ಎಲೆನೂ ಕೂಡ ಹಾಕಬಾರ್ದು. ಈ ಶರೀರ ಭೂಮಿಗೆ ಟಚ್ ಆಗಬೇಕು, ಭೂಮಿಗೆ ಸ್ಪರ್ಶ ಆಗಬೇಕು. ಒಂದು ಒಳ್ಳೆಯ ವಸ್ತ್ರವನ್ನು ಒಂದು ಚೀಲ ಮಾಡಿ ಅಥವಾ ಒಳ್ಳೆಯ ವಸ್ತ್ರವನ್ನು ಧರಿಸಿ ಭೂಮಿನಲ್ಲಿ ಬೇಗ ವಿಲೀನ ಆಗುವ ರೀತಿಯಲ್ಲಿ ಶವ ಸಂಸ್ಕಾರ ಮಾಡಬೇಕೇ ಹೊರತು ಉಪ್ಪನ್ನು ಹಾಕುವಂಥದ್ದು, ಹಸಿರು ಎಲೆಗಳನ್ನು ಹಾಕುವಂಥದ್ದು ಇದು ಮಾಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ.
ಸತ್ತವರನ್ನು ಹೂಳುವಾಗ ತಲೆಯನ್ನು ಯಾವ ದಿಕ್ಕಿಗೆ ಹಾಕಬೇಕು?
ಸತ್ತವರನ್ನು ಹೂಳುವಾಗ ಯಾವ ದಿಕ್ಕಿಗೆ ಹಾಕಬೇಕು ಅಂತಕ್ಕಂಥದ್ದು ಇವತ್ತೂ ಕೂಡ ಒಂದು ಪ್ರಶ್ನೆಯಾಗೆ ಉಳ್ಕೊಂಡಿದೆ. ಎಲ್ಲರಿಗೂ ಅಲ್ಲ, ನಮಗೆ ಮಾತ್ರ, ಈ ಭಾರತೀಯರಿಗೆ ಮಾತ್ರ ಇವರೂ ಕೂಡ ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈಗ ಕೆಲವು ಸಮುದಾಯದವರು ದಕ್ಷಿಣಕ್ಕೆ ಹಾಕ್ತಾರೆ, ಹೆಣದ ತಲೆಯನ್ನು ದಕ್ಷಿಣಕ್ಕೆ ಹಾಕ್ತಾರೆ ಹೂಳುವಾಗ. ಇನ್ನು ಕೆಲವು ಸಮಾಜದವರು ಅವ್ರಿಗೆ ಇಷ್ಟ ಬಂದಂಗೆ ಹಾಕ್ತಾರೆ, ಕೆಲವರು ಉತ್ತರಕ್ಕೆ ಹಾಕ್ತಾರೆ, ಪೂರ್ವಕ್ಕೆ ಹಾಕ್ತಾರೆ, ಹೀಗೆ ಹಾಕ್ತಾರೆ. ಆದರೆ ನಮ್ಮ ಶರಣರ ಪ್ರಕಾರ ಸತ್ತವರ ಹೆಣದ ತಲೆಯನ್ನು ಉತ್ತರಕ್ಕೆ ಹಾಕಬೇಕು ಅಂತಕ್ಕಂಥದ್ದು ಅವರು ಹೇಳಿರ್ತಕ್ಕಂಥದ್ದು. ಜೊತೆಗೆ ಬೇರೆ ಧರ್ಮೀಯರೂ ಕೂಡ, ಈಗ ಇಸ್ಲಾಮಿಕ್ ಧರ್ಮ ಇರ್ಬೋದು ಅಥವಾ ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಇನ್ನು ಬೇರೆ ಯಾವುದೇ ದೊಡ್ಡ ದೊಡ್ಡ ಧರ್ಮಗಳು ತಗೊಂಡ್ರೂ ಕೂಡ ಅವರೂ ಕೂಡ ಉತ್ತರಕ್ಕೆ ಈ ಶವದ ತಲೆಯನ್ನು ಹಾಕ್ತಾರೆ. ಹೀಗಾಗಿ ನಮ್ಮ ಶರಣರು ಕೂಡ ಉತ್ತರಕ್ಕೆ ಹಾಕಬೇಕು ಅಂತ ಹೇಳ್ತಾರೆ. ನಮಗೂ ಕೂಡ ಅನಿಸುತ್ತೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.